ಯಾರು ಗುರು ಇವನು, ಎಲ್ಲೆಲ್ಲಿಂದೋ ಬರ್ತಾರೋ ಜನ ಗೊತ್ತೇ ಆಗ್ತಾ ಇಲ್ಲ. ಇವನು ನೋಡಿ ವಿಚಿತ್ರ ವಿಚಿತ್ರ ಆಗಿ ಆಡ್ತಿದ್ದಾನೆ. ಅದು ಇವನು ಆಡ್ತಿರೋದಲ್ಲ, ಇವನು ಒಂದು ಸ್ವಲ್ಪ ಹಾಕಿದ್ದಾನೆ ಅನ್ಸುತ್ತೆ. ನಿಮಗೆಲ್ಲ ಅರ್ಥ ಆಗ್ಬೋದು ಏನು ಹಾಕಿದ್ದಾನೆ ಅಂತ. ಹಂಗಾಗಿ ಅದು ಇವನ್ನ ಈ ಥರ ಆಡಿಸ್ತೈತೆ.
ಆಕ್ಟಿಂಗ್ ಮಾಡ್ತಿದ್ದೆ ಕಣ.
Hello, welcome back to Days of Farmer channel. ನಾವಿವತ್ತು ನಮ್ಮ ಬಿಕ್ಕೋಡಲ್ಲಿ ಗಣೇಶ ಬಿಡ್ತಾ ಇದ್ದಾರೆ, ಹಂಗಾಗಿ ಇವತ್ತು ಗಣೇಶ ನೋಡೋಣ ಅಂತ ಬಂದಿದ್ದೀವಿ. ನಾವು ಬರ್ತಿದ್ದಂಗೆ ಯಾಕೋ ಸೌಂಡು ಗಿೌಂಡು ಏನೂ ಇಲ್ವಲ್ಲ, ಏನಾದ್ರು ಬಿಟ್ಟಾಯ್ತು ಅನ್ಕೊಂಡ್ವಿ. ಇಲ್ಲಿ ಬಂದು ನೋಡ್ರೆ ಅದೆಲ್ಲ ಪ್ರಾಬ್ಲಮ್ಮು. ನೋಡಿದ್ರೆ ಡಿ ಜೆನೇ ಸುಟ್ಟೋಗಿದೆಯಂತೆ. ಡಿ ಜೆ ಅಲ್ಲ, ಜನ್ರೇಟ್ರು ಸುಟ್ಟೋಗಿದೆಯಂತೆ. ನೋಡೋಣ ಇನ್ನೇನು ಬರ್ಬೋದು ಅಂತ ಹೇಳ್ಬಿಟ್ಟು ಇದೇ ಗ್ಯಾಪಲ್ಲಿ ನಮ್ಮ ಅಣ್ಣ ತಮ್ಮದಿರು ಮಜ್ಜಿಗೆ ಕೊಡ್ತಾಯಿದ್ರು. ಹಂಗೆ ಬಿಸಿಲು ಕೂಡ ಜಾಸ್ತಿ ಇತ್ತಲ್ಲ, ತಂಪಾಗಲ್ಲ ಒಂದೊಂದು ಗ್ಲಾಸ್ ಮಜ್ಜಿಗೆನೂ ಕೂಡ ಕುಡಿದ್ವಿ. ಕುಡ್ದು ಇನ್ನೇನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದಂಗೆ ಅಷ್ಟರೊಳಗೆ ಇನ್ನೊಂದು ಜನ್ರೇಟ್ರ್ ಬಂದೇ ಬಿಡ್ತು.
ಆಮೇಲೆ.
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ.
ಜನ್ರೇಟರ್ ಬಂದಮೇಲೆ ಇನ್ನೇನು ಗೊತ್ತಲ್ಲ, ಇನ್ನೆಲ್ಲ ಕಲೆಕ್ಷನ್ ಕೊಡೋಕೆ ಶುರು ಮಾಡಿದ್ರು. ಇದೆಲ್ಲ ಕಲೆಕ್ಷನ್ ಎಲ್ಲ ಕೊಡ್ಕೊಂಡು ಎಲ್ಲ ರೆಡಿ ಮಾಡಿ ಹಾಕ್ತಿದ್ದಂಗೆ ಅಷ್ಟರೊಳಗೆ ನಮ್ಮ ಗಣೇಶನ ಮಾತ್ರ ನಿಲ್ಸಿರ್ಲಿಲ್ಲ. ಹೋಗೋ ಕಡೆ ಎಲ್ಲ ಒಂದು ರೌಂಡ್ ಹಾಕೋ ಬರಲಿ ಅಂತ ಹೇಳ್ಬಿಟ್ಟು ರೌಂಡ್ ಹಾಕೋ ಬರ್ತಾ ಇತ್ತು. ಅದು ರೌಂಡ್ ಹಾಕೋ ಬರೋ ಗ್ಯಾಪಲ್ಲಿ ಇದನ್ನು ಕೂಡ ಏನೇನೋ ಮಾಡಿ ಎಲ್ಲ ಜನ್ರೇಟರ್ ಎಲ್ಲ ತರಿಸಿ ಎಲ್ಲ ಕೂಡ ರೆಡಿ ಮಾಡಿದ್ರು. ಇನ್ನು ಗೊತ್ತಲ್ಲ, ಇನ್ನೆಲ್ಲ ರೆಡಿ ಆದಮೇಲೆ ಇನ್ನು ಮುಂದಕ್ಕೆ ನಾನೇನು ಹೇಳ್ಬೇಕಾಗಿಲ್ಲ, ಇನ್ನೆಲ್ಲ ನೀವೇ ನೋಡಿ. ಇನ್ನೇನಿದ್ರು ಬರೀ ಅವಳಿನೇ ಅಷ್ಟೇ, ಇನ್ನೇನಿದ್ರು ಅವಳಿನೇ. ನೋಡಿ, ನಮ್ಮ ಕರ್ನಾಟಕದಲ್ಲಾಗಲಿ, ಯಾವುದೋ ಒಂದು ಹಳ್ಳಿಲಾಗಲಿ, ಯಾವುದೇ ಒಂದು ಗಲ್ಲಿಲಾಗಲಿ, ಯಾವುದೋ ಮೂಲೆಯಲ್ಲಾಗಲಿ ಗಣಪತಿ ಅಂದರೆ ಯಾವ ರೇಂಜ್ ಕ್ರೇಜು ಅಂದರೆ, ಇಲ್ಲಿ ನಮ್ಮ ಅಣ್ಣ ತಮ್ಮದಿರು ಜೆ ಸಿ ಬಿನೇ ತಂದುಬಿಟ್ಟಿದ್ದಾರೆ ಗಣಪತಿ ಹೂವು ಹಾಕೋಕ್ಕೆ. ಹಂಗೆ ಬಾವುಟನೂ ಕೂಡ ಹಾರಿಸ್ತಿದ್ದಾರೆ ಅನ್ಕಂಡೆ, ಬಾವುಟ ಯಾರು ಹಾರಿಸ್ಲಿಲ್ಲ, ಬರೀ ಹೂವು ಹಾಕ್ತಾಯಿದ್ದಾರೆ. ಅದ್ರ ಜೊತೆ ಸ್ಪಾರ್ಕಲ್ ತಂದಿದ್ದಾರೆ, ಅದನ್ನು ಕೂಡ ಹಾರಿಸ್ತಿದ್ದಾರೆ. ಇದು ಕ್ರೇಜು ಅಂದರೆ ಈ ಥರ ಕ್ರೇಜ್ ಎಲ್ಲೂ ಬರಲ್ಲ, ಬರೀ ನಮ್ಮ ಗಣೇಶ ಇಟ್ಟಾಗ ಇಂಥ ಫಂಕ್ಷನ್ಗಳಲ್ಲಿ ಮಾತ್ರ ಬರೋದು. ಪ್ರತಿಯೊಬ್ಬರಿಗೂ ಹೇಳೋ ಹೇಳೋದು ಏನಂದರೆ, ಎಲ್ಲ ಮನೇಲಿ ಕೂತ್ಕೊಂಡು ಇಲ್ಲೇ ನೋಡ್ತೀವಿ ನಾವು ಗಣಪತಿ ಸಾಕು ಅನ್ನೋದಲ್ಲ, ಪ್ರತಿಯೊಬ್ಬರು ಕೂಡ ಬಂದು ರೋಡಿಗೆ ಇಳ್ದು ಈ ಥರ ಆಚರಣೆ ಮಾಡಬೇಕು. ಆವಾಗಲೇ ಒಂದು ಕ್ರೇಜ್ ಅನ್ನೋದು ಇರುತ್ತೆ. ಯಾವಾಗಲೂ ಕೂಡ ನೀವು ಸತ್ರು ಇದು ನಮ್ಮ ಮಾತ್ರ ಯಾರೂ ಮರೆಯೋದಿಲ್ಲ. ಆ ಥರ ಈ ಥರ ಎಲ್ಲ ಹಾವಳಿ ಮಾಡಿಬಿಡ್ಬೇಕು. ಇರೋದು ಒಂದು ಜೀವನ, ಎಷ್ಟಾಗುತ್ತೋ ಅಷ್ಟು ಅವಳಿ ಮಾಡಿಬಿಡ್ಬೇಕು. ಅಂತೂ ಇಂತೂ ಗಣೇಶ ಎಲ್ಲ ಕಡೆ ಮೆರವಣಿಗೆ ಮಾಡ್ಕೊಂಡು ಸೀದಾ ಕೆರೆ ಹತ್ರ ಬರ್ತಾ ಇದೆ, ಹೊರಡ್ತಾ ಇದೆ. ಅದು ಬರ್ತಿದ್ದಂಗೆ ಆಗಲೇ ಕ್ರೇನ್ ಕೂಡ ತರಿಸಿದ್ರು. ಇನ್ನೇನು ಇನ್ನೊಂದು ಒನ್ ಅವರ್ ಎರಡು ಅವರಲ್ಲಿ ಗಣೇಶ ಅತ್ಲಾಗೆ ಕೆರೆಗೆ ಬಿಡ್ತಾರೆ. ಇನ್ನು ಮತ್ತೆ ಮುಂದಿನ ವರ್ಷನೇ ನೋಡೋಕ್ಕಾಗೋದು. ಕ್ರೇನ್ ಎಲ್ಲ ಬರ್ತಿದ್ದಂಗೆ ಇನ್ನು ಡಿ ಜೆ ಗಿಜೆ ಎಲ್ಲ ಆಫ್ ಮಾಡಿಸ್ಬಿಟ್ಟು ಕಳಿಸ್ಬಿಟ್ರು. ಈ ನಮ್ಮ ಅರೇಳಿ ಎಸ್ ಐ ಮೇಡಮು ಯಾಕೋ ಭಾರಿ ಸ್ಟ್ರಿಕ್ಟ್ ಆಗ್ಬಿಟ್ರು. ಈ ಸತಿ ಅಂತೂ ಭಾರಿ ರೋದನೆ ಕೊಡ್ತಾ ಇದ್ದಾರೆ. ಆಚರಣೆ ಅಂತೂ ಸ್ವಲ್ಪ ಡಲ್ ಆಗ್ಬಿಡ್ತು. ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅದರಲ್ಲೇ ಎಂಜಾಯ್ ಮಾಡಿದ್ವಿ. ಇದೆಲ್ಲ ಆಗ್ತಿದ್ದಂಗೆ ಕೊನೆ ಕ್ಷಣದಲ್ಲಿ ಇವರಿದ್ರು ಡ್ರಮ್ ಬಡಿಯೋರು, ಇದಕ್ಕೇನೋ ಹೇಳ್ತಾರೆ, ಅದೇನು ಅಂತ ನಂಗೆ ಗೊತ್ತಿಲ್ಲ ಕರೆಕ್ಟಾಗಿ. ಈಗ ಬಾರಿಸ್ತಾ ಇದಾರಲ್ಲ ಅದಕ್ಕೆ ಇದನ್ನು ಒಂದು ಮಾತ್ರ ನಾನು ಪರ್ಮಿಷನ್ ಕೊಡ್ತೀವಿ ಅಂತ ಹೇಳಿದ್ರು. ಹಂಗಾಗಿ ನಮ್ಮ ಮೈಕ್ಳು ಗೊತ್ತಲ್ಲ, ಜನ್ರೇಟರ್ ಸೌಂಡ್ಗೆ ಕುಣಿಯೋರು ಬೇಕಾದರೆ ಅಂಥವ್ರು. ಹಂಗಾಗಿ ಇದನ್ನು ಬಿಡಲಿಲ್ಲ, ಇದನ್ನು ಬಾರ್ಸಿಸಿ ಇದ್ರಲ್ಲ ಸಮೇತ ಕುಣ್ದು ಕೊಪ್ಪಳಿಸ್ಬಿಟ್ವಿ. ಏನಂತೀರಾ? ಬಿಡೋ ಟೈಮಲ್ಲಾದರೂ ಹತ್ರಕ್ಕೆ ಹೋಗೋಣ ಅಂದರೆ ಈ ಮೇಡಮ್ ಯಾಕೆ ಹಿಂಗೆ ತೊಂದರೆ ಕೊಡ್ತಾರೆ? ಇವಾಗಲೂ ಕೂಡ ಎಲ್ಲರಿಗೂ ಹೋಗಿ ಹೋಗಿ ಅಂತ ಎಲ್ಲ ಓಡಿಸ್ತಾ ಇದ್ದಾರೆ. ಇನ್ನೇನು ಮಾಡೋಕ್ಕಾಗಲ್ಲ, ಎಲ್ಲರೂ ಹೋಗೋರು ಹೋಯ್ತಾ ಇದ್ದಾರೆ, ನಾವು ಮಾತ್ರ ತಪ್ಪದೇ ಇಲ್ಲ. ನಾವು ಗೊತ್ತಲ್ಲ, ಸಂಧಿ ಮೂಲೆ ಎಲ್ಲೂ ಬಿಡ್ದಂಗೆ ಎಲ್ಲೆಲ್ಲ ನುಸ್ಕೊಬಿಟ್ಟು ಅಂತೂ ಇಂತೂ ಗಣೇಶನ ಬಡ್ಡಿಗೆ ಹೋದ್ವಿ. ಈಗ ನೋಡ್ಬೋದು ನೀವು, ಎಲ್ಲ ಕ್ರೇನಲ್ಲೆಲ್ಲ ಬೆಲ್ಟೆಲ್ಲ ಹಾಕಿ ಇನ್ನೇನು ಎತ್ತಕ್ಕೆ ರೆಡಿ ಮಾಡಿದ್ದಾರೆ. ಎತ್ತಕ್ಕೆ ರೆಡಿ ಎಲ್ಲ ಆಯಿತು. ಅಷ್ಟರೊಳಗೆ ಒಂದು ಶಾರ್ಟ್ಸ್ ಕೂಡ ತಂದಿದ್ರು, ಶಾರ್ಟ್ಸ್ ಕೂಡ ಹೊಡೆಯೋಕ್ಕೆ ಶುರು ಮಾಡಿದ್ರು. ಎಲ್ಲ ನೋಡಿ ಮೇಲೆ ಹಂಗೇ ನೋಡಿ ನೋಡಿ ಹಿಂಗೇ ನೋಡ್ತಾ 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 ನಾವು ಶಾರ್ಟ್ಸ್ ಯಾಕೋ ಇದ್ದಕ್ಕಿದ್ದಂಗೆ ಕೆಳಗೆಲ್ಲ ಹೊಡೆಯೋಕ್ಕೆ ಶುರು ಆಗ್ಬಿಡ್ತು. ಎಲ್ಲರೂ ಆರ್ತಿದ್ದಂಗೆ ಎಲ್ಲ ಚಿಲ್ಲಾಪಿಲ್ಲಿಯಾಗಿ ಓಡ್ಬಿಟ್ರು. ಇದೆಲ್ಲ ಆಯ್ತಿದ್ದಂಗೆ ಅಂತೂ ಇಂತೂ ಕೊನೆಗೂ ಗಣಪ ಗಣೇಶನ ಎತ್ತಿ ಎಲ್ಲ ಸೀದಾ ಕೆರೆ ಒಳಗೆ ಇಳಿಸ್ತಾ ಇದ್ದಾರೆ. ನೀವು ನೋಡ್ಬೋದು ವಿಡಿಯೋದಲ್ಲಿ ಯಾವ ಥರ ಕಾಣ್ತಾ ಇದೆ ಅಂತ. ಇನ್ನು ಇದೇನೇ ಮಾಡ್ತೋ ಯಾವ ಥರ ಇಳಿಸ್ತಾರೆ ಏನು ಅನ್ನೋದನ್ನ ವಿಡಿಯೋದಲ್ಲಿ ನೋಡಿ.
ಅಂತೂ ಇಂತೂ ಗಣೇಶ ಹಬ್ಬ ಅಂತೂ ಮುಗ್ದೇ ಹೋಯ್ತು. ಗಣೇಶ ಹಬ್ಬ ಬಂದಿದ್ದು ಗೊತ್ತಾಗಲಿಲ್ಲ, ಮುಗ್ದಿದ್ದು ಗೊತ್ತಾಗಲಿಲ್ಲ. ಆದರೂ ಒಂದು ಎಂಜಾಯ್ಮೆಂಟು, ಒಂದು ಕ್ರೇಜು. ಈ ಟೈಮಲ್ಲಿ ಯಾವಾಗ ಯಾವಾಗ ಏನೇನು ಮಾಡಬೇಕು ಎಲ್ಲ ಮಾಡಿಬಿಡ್ಬೇಕು. ಅದಕ್ಕೆ ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ರಿ ಅನ್ಕೋತೀನಿ. ಪ್ರತಿಯೊಬ್ಬರು ಕೂಡ ಈ ವಿಡಿಯೋ ನೋಡಿದವ್ರಿಗೂ ಕೂಡ ಅರ್ಥ ಆಗಿದೆ. ಮತ್ತು ಬಂದವರು ಯಾರಾದರೂ ಇದ್ದರೆ, ಈ ವಿಡಿಯೋ ನೋಡ್ತಾ ಇದ್ದರೆ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿ ಜೈ ಗಣೇಶ ಅಂತ. ಮತ್ತು ಮುಂದಿನ ವರ್ಷ ಮತ್ತೆ ಇದೇ ಥರ ಇನ್ನೂ ಹೆಚ್ಚಾಗಿ ಹೆವಿ ಕ್ರೇಜ್ ಜೊತೆ ಇನ್ನೂ ಹೆಚ್ಚಾಗಿ ಎಂಜಾಯ್ಮೆಂಟ್ನ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.